ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು
Rangabhoomi news Ballari. ಗುಳ್ಯಂ ಶ್ರೀ ಗುರುಲಿಂಗಪ್ಪ ಮತ್ತು ಶಾರದಮ್ಮ ಕುಟುಂಬದವರ ವಿವಾಹ ಮಹೋತ್ಸವ ಬಳ್ಳಾರಿ ಮೋಕ ರಸ್ತೆಯಲ್ಲಿ ಇರುವ ಕೆಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಮದುವೆ ಸಂಭ್ರಮ ವಿಜೃಂಭಣೆಯಿಂದ ನಡೆಯಿತು. ವಧುವರರು ಜಿ ರಾಜೇಶ್ ಜೊತೆ ಪಿಎಂ ಬಿಂದುಶ್ರೀ ಮಾಂಗಲ್ಯಂ ತಂತುನಾನಿನ ಮಮ ಜೀವನ ಹೇತುನಾ ಎಂದು ಸಪ್ತಪದಿ ತುಳಿದ್ರು. ಮಾಜಿ ಮಂತ್ರಿಗಳಾದ ಬಿ ಶ್ರೀರಾಮುಲು ಮತ್ತು ಮಾನ್ಯ ಶ್ರೀ ಜೆಎನ್ ಗಣೇಶ್ ಶಾಸಕರು ಕಂಪ್ಲಿ ಕ್ಷೇತ್ರ ಹಾಗೂ ಜೀರ್ ಗುರುಮೂರ್ತಿ, ಸಿದ್ದರಾಮಗೌಡ್ರು ಮಸೀದಿಪುರ ಹಾಗೂ ಇನ್ನು ಅನೇಕ ಗಣ್ಯರು ಮದುವೆಗೆ ಆಗಮಿಸಿದ್ರು. ಮದುವೆಯು ಬದುಕು ಬಾಳಿನ ಸಮಾಗಮವಾಗಿದ್ದು ಭಾವನಾತ್ಮಕ, ಸಾಮಾಜಿಕ ಮತ್ತು ಆರ್ಥಿಕ ಬೆಂಬಲವನ್ನ ನೀಡುತ್ತದೆ. ಇದು ಧಾರ್ಮಿಕ, ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಸಂಸ್ಕಾರವಾಗಿದ್ದು ಇಬ್ಬರನ್ನು ಪೋಷಕರು, ಬಂಧು ಬಳಗ ಮತ್ತು ಸಮುದಾಯದ ಹಿತಕ್ಕಾಗಿ ಒಗ್ಗೂಡಿಸುತ್ತದೆ. ಇದು ಮದುವೆ ಜೀವನದ ಮುಖ್ಯ ಉದ್ದೇಶ ಎಂದು ವಿಶ್ವನಾಥ ಸಾಹುಕಾರ್ರವರು ತಿಳಿಸಿದ್ರು. ರಂಗಭೂಮಿ ನ್ಯೂಸ್ ಬಳ್ಳಾರಿ ಸಂಪಾದಕರು nine four eight one nine four one triple nine.
ನಾತಿ ಹಿರಕಯ್ಯ ತ್ವಯೇಯಂ ಧರ್ಮೇ ಚ ಅರ್ಕಾನೇ ತಸ್ಸತ್ಯೇಕಪದೇ ದ್ವಿಪದೇ ಚ ಚತುಷ್ಪದೇ.
ಈಗ ನಮ್ಮ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ಒಂದು ಭಕ್ತಿ ಗೀತೆಯನ್ನ. ಆ.